Athmavalokana ಸಮಸ್ತ ಪ್ರೇಕ್ಷಕ ವೀಕ್ಷಕರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಆತ್ಮೀಯ ಬಂಧುಗಳೇ, ಆತ್ಮೀಯ ಮಿತ್ರರೇ, ನನ್ನ ಗುರುಗಳಾದಂಥ ಅರವಿಂದ ಮೂರ್ತಿ ಸರ್ ಅವರ ಜೊತೆ ಕೂತ್ಕೊಂಡು ಸಂಗೀತ, ಸಾಹಿತ್ಯ, ಗಮಕದ ಕಲೆಯ ಬಗ್ಗೆ ಈಗಾಗಲೇ ಎರಡು ಕಂತುಗಳು ಮಾಡಿದ್ದೇವೆ. ಇಂಟ್ರೊಡಕ್ಷನ್ ಅಂತಂದ್ರೆ ಸೂಕ್ಷ್ಮವಾಗಿ ಅದರ ಬಗ್ಗೆ ಪಕ್ಷಿ ನೋಟದಂತೆ ಒಂದು ಸ್ವಲ್ಪ ಹೊರಳುಗಳನ್ನ, ತಿರುಳುಗಳನ್ನ ಕುರಿತಾಗಿ ಅವರು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಇವತ್ತಿನ ಸಂಚಿಕೆಯಲ್ಲಿ ಸ್ವಲ್ಪ ಆಳಕ್ಕೆ ಇಳಿದು ಗಮಕ ಕಲೆಯ ಬಗ್ಗೆ ಒಂದು ನಾಲ್ಕು ಮಾತು ಆಡಲಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ.
ಹಿಂದೆ ಕಳೆದ ಸಂಚಿಕೆಯಲ್ಲಿ ಅವರು ಗಮಕ ಕಲೆಯ ಒಂದು ವೈಶಿಷ್ಟ್ಯವನ್ನ ತಿಳಿಸ್ಕೊಟ್ರು. ಕುಮಾರವ್ಯಾಸನೇ ಗಮಕ ಕಲೆಗೆ ಹೀರೋ ಅಂತ ಕೂಡ ಹೇಳಿದ್ರು. ಸಾಧಾರಣವಾಗಿ ಗಮಕಿಗಳೆಲ್ಲರೂ ಕುಮಾರವ್ಯಾಸನ ಒಂದು ಕಾವ್ಯವನ್ನ ಆಧರಿಸಿ ಗಮಕ ಕಲೆಯನ್ನು ಮಾಡೋದು ವಾಡಿಕೆ ಅಂತ ಹೇಳಿದ್ರು. ಗಮಕ ಕಲೆಯಲ್ಲಿ ಇಬ್ರು ಪಾತ್ರ ಪ್ರಧಾನ, ಒಬ್ಬರು ವಾಚಕರು, ಇನ್ನೊಬ್ರು
ಸಂಗೀತಕಾರರು.
ಸಂಗೀತಕಾರರು. ಇಲ್ಲಿ ವ್ಯಾಖ್ಯಾನಕಾರರು ಮತ್ತು ವಾಚಕರು. ಸಂಗೀತದ ಮುಖಾಂತರ ಹಾಡೋರೇ ವಾಚನಕಾರರು.
ವಾಚನಕಾರರು.
ಪಕ್ಕದಲ್ಲಿ ಕೂತ್ಕೊಂಡು ಅವರಿಗೆ ಸಾಥ್ ನೀಡುವ ಅವರು ಕೂಡ ಇಬ್ರು ಜೋಡೆತ್ತಿನಂತೆ ಸಾಗಿದ್ರೇನೆ ಒಂದು ಶ್ರೋತೃಗಳಿಗೆ ಒಂದು ಮನನಾಟುವಂತೆ ಆ ಒಂದು ಕಲೆಯ ವೈಭೋಗ ಅಂತ ಮುಂದೆ ಹೇಳಿದ್ರು. ಇವತ್ತು ಸ್ವಲ್ಪ ವಿಸ್ತಾರವಾಗಿ ಅದರ ಆಳವಾದ ತಿಳಿಸ್ಕೊಡಿ ಅಂತ ನಾನು ಕೇಳ್ತೇನೆ.
ನಮಸ್ಕಾರ ಶ್ರೀಹರಿ ಅವರಿಗೆ, ವೀಕ್ಷಕ ವರ್ಗಕ್ಕೆ, ಶ್ರೋತೃ ವರ್ಗಕ್ಕೆ ನಮಸ್ಕಾರ.
ನಮಸ್ಕಾರ.
ಇವತ್ತು ಗಮಕದ ಬಗ್ಗೆ ಹೆಚ್ಚು ವಿಸ್ತಾರವಾಗಿ ನನಗೆ ತಿಳಿದಿರೋ ಮಟ್ಟಿಗೆ ತಿಳಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿವರೆಗೂ ಒಂದು ಪಕ್ಷಿ ನೋಟ ಥರ ಆಯಿತು. ನಾವು ಹೋದ ಎರಡು ಸಂಚಿಕೆಯಲ್ಲೂ ಹೇಳ್ದಂಗೆ ಅನೇಕ ಕವಿಗಳಿದ್ದರೂ ಸಹ ನಮ್ಮ ಪ್ರಸಕ್ತತೆಗೆ ಹೊಂದಿಕೆ ಆಗುವಂತೆ ಕುಮಾರವ್ಯಾಸನ ಭದ್ರವಾಗಿ ಹಿಡಿದಿದ್ದೇವೆ. ಸೊ ಅದೇ ಒಂದು ಧಾಟಿನ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ ಇವತ್ತು. ಕುಮಾರವ್ಯಾಸ 10 ಸಂಧಿಗಳಲ್ಲಿ ಸುಮಾರು 1800ಕ್ಕಿಂತ ಹೆಚ್ಚು ರಚನೆಗಳನ್ನು, ಪದ್ಯಗಳದ್ದು ರಚಿಸಿದ್ದಾನೆ ಅನ್ನೋದನ್ನು ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ದಾಗಿದೆ. ಇದರಲ್ಲಿ ಸೊಗಸು ಏನಿದೆ ಇಂತಹ ಒಂದೊಂದು ಪದ್ಯದಲ್ಲೂ ಅನ್ನೋದನ್ನು ಇವತ್ತು ಒಂದಿಷ್ಟು ಆಳವಾಗಿ ನೋಡೋಣ. ಇದು ಯಾಕೆ ಹೇಳಬೇಕಾದ ಸಂದರ್ಭ ಅಂತಂದರೆ, ಯಾವುದೋ ಒಂದು ಭಾವಾವಶೇಷದಲ್ಲಿ ನನಗೇನೋ ಮನಸ್ಸಿಗೆ ಬಂತು, ಸುಮ್ಮನೆ ಅದನ್ನು ಬರೆದೆ, ಅದೊಂದು ಕವಿತೆ ಅಂತ ಆಯಿತು, ಅದನ್ನೆಲ್ಲ ಒಂದು ಹಾಕಿದೆ ಅನ್ನೋ ರೀತಿ ಅಂತಹದ್ದಲ್ಲ ಇದು. ಪ್ರತಿಯೊಂದು ಪದ್ಯದ ರಚನೆಯೂ ಸಹ ಒಂದು ಶಾಸ್ತ್ರಬದ್ಧವಾಗಿ ಶಾಸ್ತ್ರಕ್ಕೆ ಒಳಪಟ್ಟಿದೆ. ಇಂತಹ ಒಂದು ಚೌಕಟ್ಟಿನಲ್ಲಿ ಪೂರ್ತಿಯಾಗಿ ಭಾವನೆಗಳನ್ನು ಸಹ ತಂದು ಒಂದು ಕವಿತೆಯನ್ನು ಮಾಡೋದು ಎಷ್ಟು ಕಷ್ಟ ಅಂತ ಅನ್ನೋದು ಸುಮ್ಮನೆ ನಾವು ಏನೋ ಒಂದೆರಡು ಪ್ರಯತ್ನ ಪದ್ಯ ಬರೆಯೋಕ್ಕೆ ಪ್ರಯತ್ನ ಮಾಡಿದ್ರು ಸಹ ತಿಳಿಯುತ್ತೆ. ಅಂಥದ್ರಲ್ಲಿ ಇಡೀ ಮಹಾಭಾರತದ ಎಲ್ಲ ಸಂಗತಿಗಳನ್ನು ಸಹ ಮನಮುಟ್ಟುವಂತೆ ಅಲ್ಲದೆ ಈ ಒಂದು ಶಾಸ್ತ್ರೋಕ್ತತೆಯ ಚೌಕಟ್ಟಿನಲ್ಲಿ ಮಾಡಿರುವುದು ಅವನ ಕಾಲಿಗೆ ನಾವು ಖಂಡಿತವಾಗಿಯೂ ಅದೆಷ್ಟು ನಮಸ್ಕಾರ ಮಾಡಿದ್ರು ಸಹ ಸಾಲದು. ಈ ಒಂದು ವೈಶಿಷ್ಟ್ಯ ಖಂಡಿತವಾಗಿಯೂ ಒಂದು ಕನ್ನಡದ ಸೊಗಸು ಅಂತಲೇ ನನ್ನ ಭಾವನೆ. ಅದನ್ನು ಶ್ರೋತೃಗಳಿಗೆ ನನಗೆ ತಿಳಿದಿರೋ ಮಟ್ಟಿಗೆ ಒಂದು ರೀತಿ ನನಗೆ ಇದು ಒಂದು ಬಾಲಪಾಠ ಅಷ್ಟೇ. ಆ ಬಾಲಪಾಠನೇ ತಮ್ಮೊಂದಿಗೆ ಹಂಚ್ಕೋತೀನಿ. ಕನ್ನಡದ ವ್ಯಾಕರಣ ಪಂಡಿತರು, ವಿದ್ವಾಂಸರುಗಳು ಇನ್ನೂ ಹೆಚ್ಚಿಗೆ ತಿಳುವಳಿಕೆ ಇದ್ದು ತಿಳುವಳಿಕೆ ಕೊಡುವಂಥ ಸಂದರ್ಭ ಖಂಡಿತ ಇದೆ. ಆದರೆ ನಾನು ಹೇಳ್ದಂಗೆನೆ ಗಮಕದ ಬಗ್ಗೆ ಹೆಚ್ಚು ಉತ್ಸುಕರಾಗಿ ತಿಳ್ಕೋಬೇಕು ಅಂತ ಅಂದ್ಕೊಂಡಿರೋ ಶ್ರೋತೃಗಳಿಗೆ ಒಂದು ರೀತಿಯಲ್ಲಿ ಪ್ರಾಥಮಿಕವಾಗಿ ಈ ತಿಳುವಳಿಕೆ ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲ ಒಳ್ಳೆಯ ಕಾರ್ಯಗಳಲ್ಲಿಯೂ ಸಹ ವಿಘ್ನೇಶ್ವರನಿಗೆ ನಾವು ನಮಸ್ಕಾರ ಮಾಡಿ ಸರ್ವವಿಘ್ನದಾಯಕ, ಸರ್ವವಿಘ್ನ ನಾಶಕ ಅಂತಂದ್ಬಿಟ್ಟು ನಾವು ಹೇಳೋದು ವಾಡಿಕೆ. ಅದೇ ರೀತಿಯಲ್ಲಿ ಕುಮಾರವ್ಯಾಸನು ಸಹ ತನ್ನ ರಚನೆಗಳನ್ನು ಶುರು ಮಾಡೋದಕ್ಕೆ ಮುಂಚೆ ಎಲ್ಲ ದೇವರುಗಳನ್ನು ಸಹ ಭಜಿಸಿದ್ದಾನೆ. ಆರಂಭದ ಪದ್ಯವಂತೂ ಅವನ ದೇವರಾದಂತಹ ಗದಗಿನ ವೀರನಾರಾಯಣನೇ, ಅಲ್ಲಿಂದನೇ ಶುರು. ಹಾಗೆ ಅವನು ಗಣಪತಿ ಬಗ್ಗೆಯೂ ಸಹ ಬರೆದಿದ್ದಾನೆ. ಈ ಗಣಪತಿ ಬಗ್ಗೆ ಇರುವಂತಹ ಒಂದು ಪದ್ಯವನ್ನು ತಗೊಂಡು ಅದರದ್ದು ಏನು ಸೊಗಸು, ಹೇಗೆ ಇದನ್ನು ರಚಿಸಿದ್ದಾನೆ, ಇದೇ ರೀತಿ ಎಲ್ಲ ರಚನೆಗಳು ಇದೆ ಅನ್ನೋದನ್ನು ಇವತ್ತು ತಿಳಿಸ್ಕೊಳ್ಳೋಣ ಅಂತ. ಸೊ ಮೊದಲನೇದಾಗಿ ಇದು ಏನು ಪದ್ಯ ಅಂತ ಅನ್ನೋದು ಸ್ವಲ್ಪ ಗಮಕವಾಚನದ ಬಗ್ಗೆ ಅಭಿರುಚಿ ಇದ್ದು ಕೇಳಿದವರಿಗೆ ಈ ಪದ್ಯ ಅಂತೂ ತುಂಬಾ ಚೆನ್ನಾಗಿ ಗೊತ್ತಿರೋ ಒಂದು ಸಂದರ್ಭ ಇದೆ. ಗಜಮುಖನೇ ಮೆರವೇಕದಂತನೇ ನಿಜಗುಣಾನ್ವಿತ ಪರಶುಧಾರನೆ ರಜತಗಿರಿಗೊಡೆಯನ ಕುಮಾರನೇ ವಿದ್ಯವಾರಿಧಿಯೇ ಅಜನು ಹರಿರುದ್ರಾದಿಗಳು ನೆರೆ ಭಜಿಸುತಿಹರನವರತ ನಿನ್ನನು ತ್ರಿಜಗ ವಂದಿತ ಗಣಪ ಮಾಳ್ಪುದು ಮತಿಗೆ ಮಂಗಳವ. ಈ ಒಂದು ಪದ್ಯನ ನಾವು ತಗೊಂಡ್ರೆ ಒಂದು ನೀವು ನೋಡಬೇಕಾದ್ದು, ಪೂರ್ತಿಯಾಗಿ ನಾನು ಕಳೆದ ಸಂಚಿಕೆಯಲ್ಲಿ ಹೇಳ್ದಂಗೆ ಪ್ರತಿಯೊಂದು 1800ಕ್ಕೂ ಮಿಕ್ಕಿದ ಪದ್ಯಗಳು ಸಹ ಒಂದು ಭಾಮಿನಿ ಷಟ್ಪದಿ ಅನ್ನೋ ಚೌಕಟ್ಟಿನಲ್ಲಿ ರಚಿತವಾಗಿದೆ. ಇದರದ್ದು ಮುಖ್ಯವಾಗಿ ಒಂದು 6 ಸಾಲುಗಳಿರುತ್ತೆ. ಒಂದೊಂದು ಸಾಲಿಗೆ ಕೆಲವು ಬಾರಿ ಪಾದ ಅಂತ ಹೇಳ್ತಾರೆ, 6 ಪಾದ ಅಂತ ಇರುತ್ತೆ. ಈ 6 ಪಾದಗಳದ್ದು ಏನು ವೈಶಿಷ್ಟ್ಯ ಅಂತ ಅನ್ನೋದು ಖಂಡಿತವಾಗಿಯೂ ನಮಗೆ ಮನಮುಟ್ಟುವಂತಹದ್ದು ಅನ್ನೋ ವಿಚಾರನ ನಾನು ಹೇಳಬೇಕಾಗಿದೆ. ಈ 6 ಸಾಲುಗಳಲ್ಲಿ ಸುಮ್ಮನೆ ಹಾಗೆ ನೀವು ಗಮನಿಸಿ, ಒಂದೊಂದು ಒಂದೊಂದು ಪದದಲ್ಲಿ ನೀವು ಸಹ ಒಂದು ಆದಿಪ್ರಾಸ, ಮಧ್ಯಪ್ರಾಸ, ಅಂತ್ಯಪ್ರಾಸ ಅಂತ ಇರುತ್ತೆ. ಈ 6 ಸಾಲುಗಳಲ್ಲಿ ಆದಿಪ್ರಾಸ, ಆದಿ ಅಂದರೆ ಮುಂಚೆ ಬರುವಂತಹ ಒಂದು ಪ್ರಾಸಬದ್ಧವಾದ ಪದಗಳ ಜೋಡಣೆ ಅಂತಿರ್ಬೋದು. ಎರಡೆರಡು ಅಕ್ಷರ ನೋಡಿ, ಗಜಮುಖನೇ ಮೆರವೇಕದಂತೆಯೇ ಗಜ, ಎರಡನೇ ಸಾಲಿನ ಬಿಗಿನಿಂಗ್ ನಿಜ, ಮೂರನೇ ಸಾಲು ರಜ, ನಾಲ್ಕನೇ ಸಾಲು ಅಜ, ಐದನೇ ಸಾಲು ಭಜಿ, ಆರನೇ ಸಾಲು ತ್ರಿಜ. ಗಜ, ನಿಜ, ರಜ, ಅಜ, ಭಜಿ, ತ್ರಿಜ. ಈ ರೀತಿಯಾಗಿ ಒಂದು ಪ್ರಾಸಬದ್ಧವಾಗಿ ಪ್ರತಿಯೊಂದು ಪದ್ಯದಲ್ಲಿಯೂ ಸಹ ಯಾವುದೇ ಭಾವಾರ್ಥಕ್ಕೆ ಕುಂದು ಬರದಂತೆ ರಚಿಸಿರುವುದು ಒಂದು ವೈಶಿಷ್ಟ್ಯ. ಇದು ಭಾಮಿನಿ ಷಟ್ಪದಿಯ ವೈಶಿಷ್ಟ್ಯವೇ. ಹಾಗಾಗಿ ಇದನ್ನು ಸಾಂದರ್ಭಿಕವಾಗಿ ನಾನು ಹೇಳಬೇಕಾಗಿದೆ. ಇದು ಭಾಮಿನಿ ಷಟ್ಪದಿಯ ಒಂದು ಮೂಲವಾದ ಒಂದು ಗುಣ ಅಂತ ಇಟ್ಕೋಬೋದು. ಮತ್ತೊಂದು ಅಂತಂದರೆ, ಈ ಒಂದು 6 ಸಾಲಿನಲ್ಲಿ ನಾವು ಮೊದಲನೇ ಸಾಲು ಮತ್ತು ಎರಡನೇ ಸಾಲನ್ನು, ಮೂರನೇ ಸಾಲು ಬಿಡಿ, ನಾಲ್ಕನೇ ಸಾಲು ಐದನೇ ಸಾಲನ್ನು ಒಂದೇ ರೀತಿಯ ಗುಣವುಳ್ಳದ್ದು ಅಂತ ನಾವು ವಿಭಾಜಿಸಬಹುದು. ಮೊದಲನೇ ಸಾಲು, ಎರಡನೇ ಸಾಲು, 3 ಸದ್ಯಕ್ಕೆ ಬಿಟ್ಟಿರೋಣ, ನಾಲ್ಕನೇ ಸಾಲು, ಐದನೇ ಸಾಲು ಇಷ್ಟು ಸಹ ಒಂದು ಸಮವಾದ ಗುಣವುಳ್ಳದ್ದು ಅಂತ ಭಾಮಿನಿ ಷಟ್ಪದಿಯ ಒಂದು ವೈಶಿಷ್ಟ್ಯ. ಹೀಗೆ ಅಂತ ಹೇಳಿದ್ರೆ ಅದು ಯಾವ ರೀತಿ ಸಮವಾಗಿದೆ ಅನ್ನೋ ಒಂದು ಪ್ರಶ್ನೆ ಬಂದಾಗ, ಪ್ರಾಯಶಃ ನೀವು ಆಗಲೇ ಇಷ್ಟೊತ್ತಿಗೆ ನೋಡಿದಿರಿ, ಈ ಒಂದು ಈ ವರ್ಣರಂಜಿತವಾದ ಒಂದು 3 4 3 4 ಇರ್ಬೋದು, ಅಥವಾ ಕೊನೆಯಲ್ಲಿ 14 ಇರ್ಬೋದು, ಏನೋ ಒಂದಷ್ಟು ಸಂಖ್ಯೆಗಳು ಕಾಣಿಸ್ತಾ ಇದೆ.
ಈ ಸಂಖ್ಯೆಗಳದ್ದು ಏನು ಅಂತ ಪ್ರಸ್ತುತವಾಗಿ ಬರೋಣ. ಈ ಸಂಖ್ಯೆಗಳಲ್ಲಿ ಮೊದಲನೇ ಸಾಲದು ಎರಡನೇ ಸಾಲದ್ದು ಒಟ್ಟು ಎಷ್ಟು ಅಕ್ಷರಗಳು ಇವೆ ಅಂತಂದರೆ 14 ಅಕ್ಷರಗಳು ಬರುತ್ತವೆ. ಅದೇ ರೀತಿ ಐದನೆಯದು ಮತ್ತು ಆರನೆಯದು, ನಾಲ್ಕನೆಯದು ಮತ್ತು ಐದನೆಯದು ಸಹ 14 ಅಕ್ಷರಗಳು ಬರುತ್ತೆ. ಈ ಅಕ್ಷರಗಳು ಅಂತ ಹೇಳಿದಾಗ ಇದನ್ನು ಇನ್ನೊಂದು ಸ್ವಲ್ಪ ವ್ಯಾಕರಣಬದ್ಧವಾಗಿ ಮುಂದೆ ನೋಡೋಣ. ಒಂದು ವಿಚಾರ ಇಲ್ಲಿ ಹೇಳಬೇಕೇನಂತಂದರೆ, ನಾವು ಸದ್ಯಕ್ಕೆ ಒಂದು ಮನೋರಂಜನೆಯ ದೃಷ್ಟಿಯಿಂದ ಒಂದು ಸ್ವಲ್ಪ ಆಮೇಲೆ ಬರೋಣ. ಸದ್ಯಕ್ಕೆ ಇದನ್ನು ನಮಗೆ ನಮ್ಮ ಮೆದುಳಿಗೆ ಒಂದು ರೀತಿ ಕಷ್ಟ ಕೊಡ್ತಾ ಇದ್ದೀವಿ ಅಂತ ಅಂದ್ಕೊಳ್ಳೋಣ, ತೊಂದರೆ ಇಲ್ಲ. ತಿಳ್ಕೊಳ್ಳೋ ಪ್ರಯತ್ನಕ್ಕೋಸ್ಕರವಾಗಿ ಇದನ್ನೆಲ್ಲ ನಾವು ಹೇಳಬೇಕಾಗಿದೆ. ಭಾಮಿನಿ ಷಟ್ಪದಿಯ ವೈಶಿಷ್ಟ್ಯ ಏನು ಅನ್ನೋದಕ್ಕೋಸ್ಕರವಾಗಿ ಈ ಅಂಕಿ ಅಂಶಗಳನ್ನು ಹೇಳಬೇಕಾಗಿದೆ. ಇಲ್ಲಿ ನಾನು ಅಕ್ಷರ ಅಂತ ಒಂದು ಪದ ಉಪಯೋಗಿಸಿದೆ. ಈ ಅಕ್ಷರ ಅನ್ನೋದನ್ನು ಈ ಭಾಮಿನಿ ಷಟ್ಪದಿ ಹಿನ್ನೆಲೆಯಲ್ಲಿ, ಅದಕ್ಕೆ ಸಂಬಂಧಪಟ್ಟ ಒಂದು ವ್ಯಾಕರಣದ ಹಿನ್ನೆಲೆಯಲ್ಲಿ ಮಾತ್ರೆ ಅಂತ ಹೇಳಲಾಗುತ್ತೆ. ಇದನ್ನು ಯಾವುದೋ ಒಂದು ಔಷಧಿಗೋಸ್ಕರವಾಗಿ ಮಾತ್ರೆ ತೊಗೊಂಡ್ರು ಅನ್ನೋ ರೀತಿಯಲ್ಲಿ ತಗೋಬೇಡಿ. ವ್ಯಾಕರಣಬದ್ಧವಾಗಿ ಒಂದು ಕನ್ನಡ ಭಾಷೆಯಲ್ಲಿ ಒಂದು ಮಾತ್ರೆ ಅಂತಂದರೆ ತುಂಬ ಸುಲಭ. ಏನೋ ಕ್ಲಾಸ್ ತಗೋತಾ ಇದ್ದಾರೆ, ತರಗತಿಯಲ್ಲಿ ಕೂತಿದ್ದೀವಿ ಅನ್ನೋ ಭಾವನೆ ಇಟ್ಕೋಬೇಡಿ. ಆದಷ್ಟು ಸರಳವಾಗಿ ನಾನು ಹೇಳೋಕ್ಕೆ ಪ್ರಯತ್ನ ಪಡ್ತೀನಿ. ಅದು ಇರೋದೇ ಸರಳವಾಗಿದೆ. ಒಂದು ಮಾತ್ರೆ ಅಂತಂದರೆ ಒಂದು ಕಾಲ ಪ್ರಮಾಣ ಅಷ್ಟೇ. ತುಂಬ ಸುಲಭ, ನಿಮ್ಮೆಲ್ಲರಿಗೂ ಅ ಆ ಇ ಉ ಎಲ್ಲ ಗೊತ್ತಿದೆ, ಕೊನೆಯವರೆಗೂ ಸಹ ಗೊತ್ತಿದೆ. ಈಗ ಅ ಹೇಳುವುದಕ್ಕೂ ಆ ಅಂತ ದೀರ್ಘ ಹೇಳೋದಕ್ಕೂ ಕಾಲ ಪ್ರಮಾಣ ಬೇರೆ ಬೇರೆ ಇದೆ ಅಲ್ವೇ, ಅಷ್ಟೇನೆ. ಅ ಹ್ರಸ್ವ ಸ್ವರ ಹೇಳುವುದಕ್ಕೆ ಎಷ್ಟು ಸಮಯ ಬೇಕೋ ಅದನ್ನು ಬೇಕಿದ್ರೆ ಒಂದು ಮಾತ್ರೆ ಅಂತ ಇಟ್ಕೊಳ್ಳೋಣ. ಅದನ್ನೇ ದೀರ್ಘವಾಗಿ ಹೇಳಬೇಕಾದ್ರೆ ಅದು ಎರಡು ಮಾತ್ರೆ ಆಗುತ್ತೆ. ಇದು ಸ್ವರಗಳಿಗಾಗ್ಬೋದು ಅಥವಾ ವ್ಯಂಜನ ಅನ್ನೋದೇ ಒಂದು ದೊಡ್ಡ ಪದ ಅಂತ ಅನ್ಕೋಬೇಡಿ. ಕ ಕ ಗ ಗ ಞ ಮುಂದೆಲ್ಲ ಬರುತ್ತಲ್ಲ, ಕ ಚ ಟ ತ, ಅವುಗಳಲ್ಲಿ ಅದೆಲ್ಲನೂ ಸಹ ವ್ಯಂಜನಾಕ್ಷರಗಳೇ. ಕ ಅಷ್ಟೇ ಆದರೆ ಅದು ಒಂದೇ ಅಕ್ಷರ ಅಥವಾ ಒಂದೇ ಮಾತ್ರೆ ಅಂತ ಇಟ್ಕೊಳ್ಳೋಣ. ಕ ಅಂತಂದರೆ ದೀರ್ಘ ಬರುತ್ತಲ್ಲ, ಅದು ಎರಡು ಮಾತ್ರೆ. ಈಗ ನಿಮಗೆ ಇನ್ನೊಂದು ಹೆಜ್ಜೆ ಮುಂದೆ ಹೋಗ್ತೀನಿ. ಈ ಒಂದು ಮಾತ್ರೆ ಎರಡು ಮಾತ್ರೆ ಅಂತ ಹೇಳಿದ್ನಲ್ಲ, ಈಗ ಒಂದು ಮಾತ್ರೆ ಇರೋದಕ್ಕೆ ವ್ಯಾಕರಣಬದ್ಧವಾಗಿ ಲಘು ಅಂತ ಹೇಳ್ತಾರೆ. ಲಘು ಯಾವತ್ತಿದ್ರೂ ತೂಕ ಕಮ್ಮಿ. ಇಲ್ಲಿ ಹೇಳಬೇಕಾದ್ರೆ ಆ ಸಮಯ ಸ್ವಲ್ಪ ಕಮ್ಮಿ ಇದೆ.
ಹಾಗಾಗಿ ಪ್ರಾಯಶಃ ಇದಕ್ಕೆ ಲಘು ಅಂತ ಹೆಸರಿಟ್ಟಿದ್ದಾರೆ ಅಂತ ಕಾಣುತ್ತೆ. ಒಂದಕ್ಷರದ ಮಾತ್ರೆ ಲಘು ಅಂತ ಹೇಳ್ತೀವಿ. ದೀರ್ಘವಾಗಿ ಉಚ್ಚರಿಸಬೇಕಾದ್ರೆ ಯಾವ ಒಂದು ಸಮಯ ಬೇಕಾಗುತ್ತೋ ಅದನ್ನು ಎರಡು ಮಾತ್ರೆ ಅಂತ ಹೇಳ್ತೀವಿ. ಅದು ಗುರು. ಗುರು ಅಂದರೆ ಸ್ವಲ್ಪ ಭಾರವಾಗಿರೋದು ಅಂತ. ಇರೋದೇ ಎರಡು, ಒಂದು ಅಥವಾ ಎರಡು, ಎರಡು ಭಾರ, ಒಂದು ಕಮ್ಮಿ. ಸೊ ಒಂದು ಲಘು, ಎರಡು ಗುರು. ಈ ರೀತಿ ನಾವು ಅಕ್ಷರದ ಒಂದು ಸಂಖ್ಯೆಯಲ್ಲಿ ಹೇಳ್ಬೋದು. ಅಥವಾ ಇಲ್ಲ, ನಾನು ವಿದ್ವಾಂಸ, ನಾನು ವ್ಯಾಕರಣ ಬದ್ಧವಾಗಿ ಮಾತಾಡ್ತೀನಿ ಅಂತಂದರೆ ಈ ಭಾಮಿನಿ ಷಟ್ಪದಿನಲ್ಲಿ ಅನೇಕವಾದ ಗುರುಗಳು ಮತ್ತು ಲಘುಗಳ ಒಂದು ರೀತಿಯ ಮಿಶ್ರಣನ ಕಾಣಿಸ್ಬರ್ಬೋದು. ಇಷ್ಟು ಹೇಳ್ಬಿಟ್ಟು ಈ ಒಂದು ಗುರು ಅಂತ ಹೇಳಿದಾಗ ನಾನು ಎರಡು ಅಕ್ಷರದ ಮಾತ್ರೆ ಅಂತ ಹೇಳಿದೆ. ದೀರ್ಘ ಬಂದಾಗ ಏನೂ ತೊಂದರೆ ಇಲ್ಲ, ಕಾ ಅಂತ ಆಗತ್ತೆ. ಅದೇ ರೀತಿ ಈಗ ಅನುಸ್ವಾರ ಅಂ, ಅಮ್ಮ ಅಂತನ್ನುವಾಗ ಅಕಾರ ಬರೆದು ಮಾ ಬರೆದು ಮಾವತ್ ಕೊಡಬಹುದು, ಒಂದು ರೀತಿ ಬರೆಯಾಟ. ಇನ್ನೊಂದು ರೀತಿಲಿ ಅಂ ಅಹ ಅನ್ನುವಾಗ ಅಂ ಅಂತ ಬರಿತೀವಿ, ಬರೆದ್ಬಿಟ್ಟು ಮುಂದೆ ಮಾ ಅಂತ ಬರೀಬಹುದು. ಇಲ್ಲಿ ಈ ಅಂ ಅನ್ನುವಂಥದ್ದು ಗುರು ಅಂತ ಅನಿಸ್ಕೊಳ್ಳುತ್ತೆ, ಎರಡು ಅಕ್ಷರದ್ದು ಪ್ರಮಾಣ ಅಂತ ಬರುತ್ತೆ. ಮ ಒಂದೇ ಅಕ್ಷರ ಬರುತ್ತೆ. ಅಂದರೆ ಸಾಧಾರಣವಾಗಿ ಹೇಳಬೇಕು ಅಂತಂದರೆ ಯಾವುದೇ ಒಂದು ಒತ್ತಕ್ಷರ ಇದೆ, ಪಕ್ಕದ ಮನೆ ಅಂತ ಹೇಳ್ಬೇಕಾದ್ರೆ ಪಕ್ಕದ ಮನೆ ಅಂತ ಏನೋ ಒಂದು ರೀತಿ ಶಸ್ತ್ರಕ್ರಿಯೆ ಮಾಡ್ದಂಗೆ ಅಂತ ಇಟ್ಕೊಳ್ಳಿ. ಪಕ್ಕದ ಮನೆ ಅಷ್ಟೇ, ಪಕ್ಕದ ಮನೆ. ಈ ಪ ಆದಮೇಲೆ ಒಂದು ಒತ್ತಕ್ಷರ ಇರೋದ್ರಿಂದ ಒಂದಕ್ಷರಕ್ಕಿಂತ ಜಾಸ್ತಿ ಸಮಯ ಬೇಕಾಗತ್ತೆ. ಹಾಗಾಗಿ ಆ ಪ ಅನ್ನೋ ಅಕ್ಷರನ ಎರಡಕ್ಷರ ಅಂದರೆ ಗುರು ಅಂತ ಹೇಳಲಾಗುತ್ತೆ. ಹಾಗಾಗಿ ಪಕ್ಕದ ಮನೆ ಅಂತನ್ನುವಾಗ ಪ ಅನ್ನೋದು ನಮ್ಗೆ ನೋಡೋದಕ್ಕೆ ಒಂದೇ ಇದ್ರೂ ಪಕ್ಕದ ಅಕ್ಷರಕ್ಕೆ ಒಂದು ಒತ್ತಕ್ಷರ ಇರೋದ್ರಿಂದ ಅದು ಗುರು ಅಂತ ಅನಿಸ್ಕೊಳ್ಳುತ್ತೆ. ಅಂದರೆ ಎರಡು ಅಂತ ಲೆಕ್ಕ ಇಟ್ಕೊಳ್ಳುತ್ತೆ. ಪ್ರಾಯಶಃ ಶ್ರೋತೃಗಳಿಗೆ ಓಹೋ ಇದು ತುಂಬ ಆಗೋಗ್ತಾ ಇದೆ ಅಂತ ಅನ್ನಿಸ್ಬೋದು. ಖಂಡಿತವಾಗ್ಲೂ ಹಾಗೆ ಅನ್ಕೋಬೇಡಿ. ನಿಮಗೆ ಗುರು ಲಘುಗಳದ್ದು ತೊಂದರೆ ಆಗ್ತಿದೆ ಅಂತಂದರೆ ಬೇಡಿ, ಅದನ್ನು ಖಂಡಿತವಾಗ್ಲೂ ಮುಂದುವರ್ಸ್ಕೊಂಡು ಹೋಗಬೇಡಿ. ಎರಡಕ್ಷರ ಒಂದಕ್ಷರ ಹೀಗೆ ಅಂತ ಇಟ್ಕೊಳ್ಳೋಣ. ಈ ಪ್ರಸಕ್ತತೆಯಲ್ಲಿ ಅದನ್ನು ಯಾಕೆ ಹೇಳಬೇಕಾಯ್ತು ಅಂತಂದರೆ, ಈಗ ನೋಡಿ, ಈಗ ಗಜಮುಖನೇ ಮೆರವೇಕದಂತನೇ ನಿಜ ಗುಣಾನ್ವಿತ ಪರಿಶುಧಾರಣೆ ಮೊದಲನೇ ಒಂದು ಎರಡು ಲೈನ್ ನೋಡಿದಾಗ ಮೊದಲನೇ ಮೂರಕ್ಷರ ತುಂಬಾ ಸುಲಭ ಇದೆ ನಮಗೆ. ಗ ಜ ಮು ಮೂರಕ್ಷರ ಇದೆ. ಒಂದೊಂದು ಅಕ್ಷರಕ್ಕೆ ನಾನು ಲಘು ಅಂತ ಹೇಳಿದೆ. ಈ ಮೂರು ಅಕ್ಷರಗಳನ್ನ ನಾನು ಮೂರು ಮಾತ್ರೆಗಳು ಅಂತ ಹೇಳ್ತೀನಿ. ಈ ಮೂರು ಮಾತ್ರೆಗಳು ಸೇರಿ ಒಂದು ಗಣ ಅಂತ ಆಗತ್ತೆ. ಗಣ ಅಂತ ಅನಿಸ್ಕೊಳ್ಳುತ್ತೆ. ಗುಂಪು, ಗಣ ಅಂದ್ರೆ ಇನ್ನೇನಿಲ್ಲ, ಗುಂಪು ಅಂತ.
ಮುಂದೆ ನೋಡಿ, ಖ ನೆ ಮೇ ರೇ, ಇದು 4 ಅಕ್ಷರ ಬರುತ್ತೆ. ಇಲ್ಲಿ ಯಾವುದೋ ಅನುಸ್ವಾರ ವಿಸರ್ಗ ಆಗಲಿ ಅಥವಾ ಒತ್ತಕ್ಷರ ಆಗಲಿ ಏನೂ ಇಲ್ಲ, ದೀರ್ಘ ಸ್ವರ ಏನೂ ಇಲ್ಲ. ಸೊ ಒಂದೊಂದು ಒಂದೊಂದು ಮಾತ್ರೆಗಳೇನೆ. ಸೊ ಖ ನೆ ಮೇ ರೇ 4. ವೇಕ, ವೇ ಆದಮೇಲೆ ದೀರ್ಘ ಇದೆ, ಆದ್ದರಿಂದ ಅದು 2. ಮತ್ತು ಕ ಒಂದೇ ಅಕ್ಷರ, 3 ಆಯ್ತು ಅಲ್ಲಿಗೆ, 2 1 3 ಆಯಿತು. ಅಂತಂದರೆ ಈಗ ನೋಡಿ, 3 ಆಯಿತು ಒಂದು ಗುಂಪು, ನಾಲ್ಕನೇದು ಇನ್ನೊಂದು ಗುಂಪಾಯಿತು, ಪುನಃ ಮೂರನೇದು ಒಂದು ಗುಂಪಾಯಿತು. ದಂತನೆ ನಾನು ಹೇಳಿದೆ ನೋಡಿ, ಅಮ್ಮ ಅಂತಂದಾಗ ನಾವು ಹೇಗೆ ಆದಮೇಲೆ ಒಂದು 0 ಹಾಕ್ಬಿಟ್ಟು ಮಾ ಅಂತ ಬರಿಬೋದು. ಇಲ್ಲಿ ದಂತನೆ ಎನ್ನುವಾಗ ದಮ್ ಅನ್ನೋದು ಅನುಸಾರ, ಇದಕ್ಕೆ 2 ಆಗುತ್ತೆ, ತ ನೆ ಒಂದೊಂದಾಗತ್ತೆ, 4 ಆಯಿತು. ಇಷ್ಟೇ. ನೀವು ಇಷ್ಟು ಒಂದಿಷ್ಟು ಪ್ರಾಯಶಃ ಕಷ್ಟವಾಯ್ತನೋ ಗೊತ್ತಿಲ್ಲ, ತಿಳ್ಕೊಂಡ್ರೆ ಮಿಕ್ಕಿದ್ದಷ್ಟೂ ನಿಮಗೆ 80% ನಿಮಗೆ ತಿಳಿದಿದೆ ಅಂತ ನಾನು ಅನ್ಕೋತೀನಿ. ಹೀಗಾಗಿ ಮೊದಲನೇ ಸಾಲಿನಲ್ಲಿ 3 4 3 4ರದ್ದು ಯಾವ ರೀತಿ ಒಂದು ಹೊಂದಿಸಲ್ಪಟ್ಟಿದೆ, ಜೋಡಿಸಲ್ಪಟ್ಟಿದೆ, ನೀವು ಉಳಿದ ಮುಂದಿನ ಪಾದಗಳಲ್ಲಿಯೂ ಸಹ ಇದೇ ಒಂದು ಜೋಡಣೆನ ಒಂದಿಷ್ಟು ವ್ಯತ್ಯಾಸಗಳ ಮೂಲಕ ನೋಡ್ಬೋದು. ಈ ವ್ಯತ್ಯಾಸಗಳು ಎಲ್ಲ ಕಡೆಯಲ್ಲೂ ಬರಲ್ಲ. ನಾನೇನು ಶುರುವಿನಲ್ಲಿ ಏನು ಹೇಳಿದೆ ಅಂದರೆ, ಮೊದಲನೇ ಪಾದ, ಎರಡನೇ ಪಾದ, ನಾಲ್ಕನೇ ಪಾದ ಮತ್ತು ಐದನೇ ಪಾದ ಒಂದೇ ಬಗೆ, ಒಂದೇ ಗುಣವುಳ್ಳದ್ದು ಅಂತ ಹೇಳಿದೆ. ನೋಡಿ, 3 4 3 4 7 ಅಕ್ಷರ ಆಯ್ತು, 7 ಅಕ್ಷರ ಆಗುತ್ತೆ. 3 4 3 4 7ರದ್ದು 2 14 ಅಕ್ಷರ ಆಯಿತು, ಒಟ್ಟು 14 ಮಾತ್ರ. ಹಾಗೇನೆ ನಿಜ ಗುಣಾನ್ವಿತ ಪರಶುಧಾರಣೆ, ನಿಜಗು ನಾನ್, ಇಲ್ಲಿ ನೋಡಿ ನಾ ಅಂತನ್ನೋದು ದೀರ್ಘ ಇದೆ, ನ್ವಿತ ಇಲ್ಲಿ ದೀರ್ಘನೂ ಇಲ್ಲ ಏನಿಲ್ಲ, ಹಾಗಾಗಿ ಅದು ಒಂದೇ ಮಾತ್ರೆ. ತ ತಿರ್ಗಾ ಒಂದೇ ಮಾತ್ರೆ. ಅದನ್ನು ಬೇಕಿದ್ರೆ ನೀವು ನಿಜಕ್ಕೂ ನಾನ್ ವಿತ ಅಂತ ಬರ್ಕೊಂಡ್ರು ಅದೇ ಥರನೇ ಅರ್ಥ ಬರುತ್ತೆ. ಹೀಗಾಗಿ ಇದು ಸಹ ಮೊದಲನೇ ಸಾಲಿನ ಥರನೇ 3 4 3 4 ಥರನೇ ಬರುತ್ತೆ. ಒಟ್ಟು 3 4 7 3 10 4 14, 1 ಎರಡನೇ ಪಾದಗಳು 14 ಮಾತ್ರೆಗಳು ಅಥವಾ 14 ಅಕ್ಷರ ಅಂತ ಇಟ್ಕೊಳ್ಳೋಣ. 3 ಬೇಡ ಸದ್ಯಕ್ಕೆ. ಈಗ 4 5ರದ್ದು ನಾನು ಪುನಃ ಇದನ್ನು ಮುಂದುವರಿಸೋ ಅವಶ್ಯಕತೆನೇ ಇಲ್ಲ. ಏನು ಹೇಳಬೇಕಾಗತ್ತೆ, 1 2ಕ್ಕೆ ನಾನು ಇಷ್ಟು ಹೊತ್ತು ಏನು ಹೇಳಿದನೋ ಇಲ್ಲಿರೋ ಅಕ್ಷರಗಳು ಬೇರೆ ಬೇರೆ ಇದೆ ನೋಡಿ. ಗಜಮುಖನೇ ಗಜ ಮು, ಅದರ ಬದಲು ಅಜನು ಹರಿರುದ್ರ ಆ ಜಾನು ಇದೆ, ಇದು ಸಹ 3 ಅಕ್ಷರವೇ.
ಸೊ ನನಗೆ ಹೊಸದಾಗಿ ಇದರಲ್ಲಿ ಹೇಳುವಂಥದ್ದೇನು ಇಲ್ವೇ ಇಲ್ಲ. ಪ್ರಾಯಶಃ ಈ ಹರಿರು, ಓ ಇದೇನು ಹರಿರು ಇದೆ, 4 ಹಾಕಿದ್ದಾರೆ, ಅದಷ್ಟು ನೀಲಿನಲ್ಲೇ ಇದೆ, ಅಂಡರ್ಲೈನ್ ಮಾಡಿದ್ದಾರೆ, 4 ಹೆಂಗಾಯ್ತು 3 ಅಲ್ವೇ ಅಂತಂದು ನೋಡಿ. ಈಗ ನಾನು ಹೇಳಿದೆ, ರು ಆದಮೇಲೆ ಮುಂದಿನ ಅಕ್ಷರಕ್ಕೆ ರುದ್ರ ದಾಗೆ ಒಂದು ಒತ್ತಕ್ಷರ ಇದೆ. ಆ ಒತ್ತಕ್ಷರ ಇರೋದ್ರಿಂದ ಈ ರು ಅನ್ನೋದು ಅದು ಗುರು ಅನ್ನಿಸ್ಕೊಳ್ಳುತ್ತೆ. ಗುರು ಅಂದರೆ ಹೇಳಿದ್ನೆ 2 ಅಕ್ಷರ ಅಂತ ಇಟ್ಕೊಳ್ಳಿ. ಹರಿ 1 2, ರು ರು ಮುಂದೆ ಒಂದು ಒತ್ತಕ್ಷರ, ಹಾಗಾಗಿ ಇದು 2 1 2 4 ಆಯಿತು. ದಾದಿ ಇದನ್ನ ಅರ್ಥ ಆಮೇಲೆ ಬರೋಣ, ಇಲ್ಲಿ ಯಾವ ದಾದಿ ಗೀದಿ ಡಾಕ್ಟ್ರು ಏನು ಬರೋದಿಲ್ಲ, ಸುಮ್ಮನೆ ಒಂದು ಪದದ ವಿಭಾಗಕ್ಕೋಸ್ಕರ ಹೇಳ್ತಾ ಇದ್ದೀನಿ. ದಾ ಅನ್ನೋದು ದೀರ್ಘವಾಗುತ್ತೆ, 2 ಅಕ್ಷರ, ದಿ ಒಂದು ಅಕ್ಷರ, ಹಾಗಾಗಿ 3 ಅಕ್ಷರ ಆಯ್ತು. ಗಳು ನೆರೆ 1 2 3 4, ಇದೇ ಥರನೇ ಇದು ಮುಂದುವರಿಸ್ಕೊಂಡು ಹೋಗುತ್ತೆ. ಆದ್ದರಿಂದ 1 2 4 5 ಇಷ್ಟರಲ್ಲೂ ಸಹ ಈ ಒಂದು ಪೋಣಿಸ್ದಂಗೆ ನೋಡಿ, 3 4 3 4 3 4 3 4, ಅದೇ ಥರನೇ ಎರಡನೇ ಲೈನ್ಗೂ ಅದೇ ಥರ ಬರುತ್ತೆ, ನಾಲ್ಕನೇದಕ್ಕೆ ಮತ್ತು ಐದನೇದಕ್ಕೂ ಬರುತ್ತೆ. ಇಷ್ಟಕ್ಕೂ 14 14 ಅಕ್ಷರಗಳು ಬರುತ್ತೆ. ಇದನ್ನು ನಿಮಗೆ ನಿಜವಾಗ್ಲೂ ಇದು ಕ್ಲಿಷ್ಟವಾಗಿದೆ, ಓ ಇಷ್ಟೆಲ್ಲ ತಿಳ್ಕೊಬೇಕಾ ಅಂತ ಅನ್ಸಿದ್ರೆ ಹೆಚ್ಚಿಗೆ ಏನು ಕಷ್ಟಪಡಬೇಡಿ. ಒಟ್ಟಿನಲ್ಲಿ 3 ಅಕ್ಷರ 4 ಅಕ್ಷರ 3 ಅಕ್ಷರ 4 ಅಕ್ಷರದ ಗುಂಪಿದೆ. 1 ಎರಡನೇ ಪದಕ್ಕೆ ಅಥವಾ ಪಾದಕ್ಕೆ, 4 5ಕ್ಕೂ ಅದೇ ಥರ ಇದೆ, 14 14 ಆಗುತ್ತೆ. ಇಷ್ಟೇ, ಇಷ್ಟನ್ನ ತಿಳ್ಕೊಂಡ್ರೆ ಸದ್ಯದ ಪ್ರಸ್ತುತಿಯಲ್ಲಿ ಸಾಕಾಗುತ್ತೆ ಅನ್ಸುತ್ತೆ. ಈಗ 3 ಮತ್ತು 6, ನಾನು 3ಕ್ಕೆ ಏನು ಹೇಳ್ತೀನೋ ತಿರ್ಗಾ ನಾನು 6ಕ್ಕೆ ಅದನ್ನೇ ಹೇಳುವಂಥ ಅವಶ್ಯಕತೆ ಬೇಡ. ಅದಕ್ಕೆ ನಾನು 3 ಅಂತ ಹೇಳಿದಾಗ ನೀವು ಕಿವಿನಲ್ಲಿ 6 ಹೇಳ್ತಾ ಇದ್ದೇನೆ ಅಂತ ಅಂದ್ಕೊಳ್ಳಿ. ಇದು ನೀವು ನೋಡ್ದಂಗೆನೆ ಮೇ 1 2ಕ್ಕೂ ಇದಕ್ಕೂ ಏನು ವ್ಯತ್ಯಾಸವಿಲ್ಲ. 3 4 3 4, ಒಂದೇ ಒಂದು ಜಾಸ್ತಿ ಅಂದರೆ ಇನ್ನೊಂದು ಗುಂಪು ಜಾಸ್ತಿ ಇದೆ. ಇಲ್ಲಿ 3 4 ಒಂದು ಗುಂಪು ಅಂತ ಇಟ್ಕೊಂಡ್ರೆ ನಾವು ಗಣ 3 ಒಂದು ಗಣ, 4ರದ್ದು ಒಂದು ಗಣ, 3ರದ್ದು ಒಂದು ಗಣ, 4. ಇಲ್ಲಿ ಇನ್ನೊಂದು ಜಾಸ್ತಿ ಆಗಿರುವಂತಹದ್ದು 3 4 ಇದೆ. ವಿದ್ಯೆ ವಾರಿಧಿಯೆ, ಇಲ್ಲೂ ಅಷ್ಟೇ ನೋಡಿ, ವಿ ಆದಮೇಲೆ ದಾಗೆ ಯಾವತ್ತಿದೆ, ಸೊ ಹಾಗಾಗಿ ವಿ ಅನ್ನೋದು ಗುರು ಅನ್ನಿಸ್ಕೊಳ್ಳುತ್ತೆ ಅಥವಾ ಎರಡು ಅಕ್ಷರ ಅನ್ನಿಸ್ಕೊಳ್ಳುತ್ತೆ. ದೇ ಅದು ಬರೀ ಹ್ರಸ್ವ, ದೇ ಅಲ್ವಲ್ಲ, ಹಾಗಾಗಿ ಅದು ಒಂದೇ, ಆದ್ದರಿಂದ ಇದು 3 ಆಗುತ್ತೆ. ಅದೇ ಹೀಗಾಗಿ 3 4 7, 3 10, 4 14, 3 17, 4 21. ಈಗ ಒಂದು ಸೊಗಸು ಏನು ಬರುತ್ತೆ ಅಂದರೆ, ಎ ಅಂತ ಇದೆಯಲ್ಲ, ವಾರಿಧಿ ಎ ಅಂತ ಇದೆ, ಎ ಅದು ಹ್ರಸ್ವನೇ ಇದೆ. ಓಹೋ ಇವರೆಲ್ಲ ನೋಡ್ತಾ ಗೊತ್ತಿಲ್ಲ ಇವ್ರಿಗೆ ತಪ್ಪು ಹಾಕ್ಬಿಟ್ಟಿದ್ದಾರೆ, ಎರಡು ಹಾಕಿ ಹಂಗೆ ಅನ್ಕೋಬೇಡಿ. ಭಾಮಿನಿ ಷಟ್ಪದಿ ವೈಶಿಷ್ಟ್ಯ ಏನು ಅಂತಂದರೆ, ಈ ಒಂದು ಮೂರನೇ ಸಾಲಾಗಲಿ ಅಥವಾ ಆರನೇ ಸಾಲಾಗಲಿ ಈ ಕೊನೆ ಅಕ್ಷರ ಅದು ಗುರುವಾಗಲಿ ಲಘುವಾಗಲಿ ಅದನ್ನು ಗುರು ಅಂತಲೇ ನಾವು ನಿಷ್ಕರ್ಷಿಸಬೇಕು ಅಂತ ಮಾಡಿಟ್ಟಿದ್ದಾರೆ. ಇದನ್ನು ಯಾಕೆ ಅಂತ ಪ್ರಶ್ನೆ ಮಾಡುವಷ್ಟು ದೊಡ್ಡವನಲ್ಲ, ಅದು ಹಾಗೆ ಛಂದಸ್ಸು ಅಂತೀವಲ್ಲ, ವ್ಯಾಕರಣಬದ್ಧವಾಗಿ ಮಾಡಿರುವಾಗ ಪ್ರಾಯಶಃ ನಾವು ಇನ್ನೂ ಆಳವಾಗಿ ಹುಡ್ಕೊಂಡು ಹೋದರೆ ಇದು ಯಾಕೆ ಹೀಗೆ ಮಾಡಿದ್ದಾರೆ ಅನ್ನೋದಕ್ಕೆ ಉತ್ತರ ಸಿಗಬಹುದು. ಸದ್ಯಕ್ಕೆ ನನಗೆ ಅದಕ್ಕೆ ಉತ್ತರ ಇಲ್ಲ. ಆದರೆ ಇದು ಏನಿದೆ ಅಂತ ನಾನಿಷ್ಟು ಹೇಳಬಲ್ಲೆ. ಆದ್ದರಿಂದ ಈ 1 2ಕ್ಕೂ 3ಕ್ಕೂ ವ್ಯತ್ಯಾಸ ಒಂದೇ ಏನು ಅಂದರೆ, ಈ 3 4ರದ್ದು ಒಂದು ಜಾಸ್ತಿ ಗುಂಪಿದೆ. ಹಾಗಾಗಿ ಈ 1 2ರಲ್ಲಿ 14 ಮಾತ್ರೆ ಅಥವಾ ಅಕ್ಷರಗಳಿದ್ದರೆ ಇದರಲ್ಲಿ ಇನ್ನೊಂದು 7 ಜಾಸ್ತಿ ಆಗುತ್ತೆ, 21 ಆಗಬೇಕಾಗಿತ್ತು. ಆದರೆ ಒಂದು ಕೊನೆಯಲ್ಲಿ ಬೇಕೇ ಬೇಕಿದು. ಭಾಮಿನಿ ಷಟ್ಪದಿಯ ಒಂದು ವೈಶಿಷ್ಟ್ಯನೇ ಇಂಥ ಒಂದು ಕೊನೆ ಪದ, ಅದಕ್ಕೆ ಎರಡಕ್ಷರ ಅದು ಗುರು ಅಂತಲೇ ಅದನ್ನು ಯಾವಾಗಲೂ ನಿಷ್ಕರ್ಷ ಮಾಡಿದ್ದಾರೆ. ಹಾಗಾಗಿ 21 2 23 ಆಗತ್ತೆ. ಇದೇ ಒಂದು ಮಾದರಿ ಕೊನೆಯ ಸಾಲಿಗೂ ಸಹ ಅನ್ವಯ ಆಗೋದ್ರಿಂದ ನಾನು ಇದ್ರ ಬಗ್ಗೆ ಹೆಚ್ಚಿಗೆ ಏನು ಹೇಳುವುದಿಲ್ಲ. ಇಲ್ಲಿ ನೋಡಿ, ಆರನೇ ಸಾಲಿನಲ್ಲಿ ಪ್ರಾಯಶಃ ನೀವು ನೋಡಬೇಕಾದ ಒಂದೇ ಒಂದು ಏನು ಅಂತಂದರೆ, ತ್ರಿಜಗ ವಂದಿತ ಅನ್ನುವಾಗ ಅರೆ ತಿ ಇದೆ, ಅದಕ್ಕೊಂದು ಅರ್ಕಾವತ್ಗೆ ಕೆಳಗಡೆ ತ್ರಾ ತ್ರೀ ಅಂತ ಹೇಳ್ತೀವಲ್ಲ, ಕೊಟ್ಟಿದೆಯಲ್ಲ. ಸೊ ಇದು ನೀವು ಹೇಳಿದ ಗುಣಗಳ ಪ್ರಕಾರನೇ ಇದು ಗುರು ಹಂಗಲ್ಲ, ಇದು ಒಂದು ವಾಕ್ಯದ ಶುರುವಿನಲ್ಲಿದೆ. ಇದು ಶುರುವಿನಲ್ಲಿ ತಿ ಅನ್ನೋದು ಮುಖ್ಯ ಆಗತ್ತೆ. ಅದಕ್ಕಿಲ್ಲೊಂದು ರಕಾರದ್ದು ಇದ್ರೂ ಸಹ ತ್ರಿ ತ್ರಿ ಟಿ ಅದು ಹೇಳಿ ಎರಡು ಹೇಳೋದಕ್ಕೂ ಸಹ ಒಂದೇ ಸಮಯನೇ ಬೇಕಾಗುತ್ತೆ. ಎರಡನ್ನೂ ಸೇರಿಸಿ ನಾಲ್ಗೆ ಉಚ್ಚರಿಸುತ್ತೆ. ಅದೇ ತ್ರೀ ನಿ ತ್ರೀಣಿ ಅಂದರೆ ದೀರ್ಘ ಇದ್ದರೆ ಆವಾಗ ಅದು ಎರಡಕ್ಷರ ಅಥವಾ ಎರಡು ಮಾತ್ರೆ ಅಂತ ಅನಿಸ್ಕೊಳ್ಳುತ್ತೆ. ಹೀಗಾಗಿ ಇಲ್ಲಿ ತ್ರಿ ಅನ್ನೋದು ಒಂದು ಅಂತಲೇ ತಗೋಬೇಕು. ಜಗ ಒಂದಿ. ಇದನ್ನು ಪ್ರಾಯಶಃ ನಾವು ಇನ್ನೂ ಹೆಚ್ಚಿಗೆ ನಾವು ವಿಶ್ಲೇಷಣೆ ಮಾಡ್ತಾ ಹೋಗಬಹುದು ಅಂತ ಕಾಣುತ್ತೆ. ಆದರೆ ಸದ್ಯದ ಒಂದು ಪ್ರಸ್ತುತಿಗೆ ಇಷ್ಟು ಸಾಕು ಅಂತ ಅನ್ಸುತ್ತೆ. ಸೊ ನಾನು ಪುನಃ ಮೂಲತಃವಾಗಿ ಭಾಮಿನಿ ಷಟ್ಪದಿಯ ಇಲ್ಲಿಯವರೆಗೆ ನಾನು ಏನು ಹೇಳಿದ್ದನ್ನು ತುಂಬ ಸೂಕ್ಷ್ಮವಾಗಿ ಹೇಳಬೇಕು ಅಂತಂದರೆ, 6 ಪಾದಗಳು ಅಥವಾ 6 ಸಾಲಿನ ಒಂದು ಪದ್ಯ, 1, 2, 4, 5ರಲ್ಲಿ 14 ಅಕ್ಷರಗಳಿರುತ್ತೆ. ಆ 14 ಅಕ್ಷರಗಳ ವಿಂಗಡಣೆ ಹೇಗೆ ಅಂದರೆ 3 4 3 4 ಮಾದರಿನಲ್ಲಿ ಇರುತ್ತೆ. ಅದೇ ಥರನೇ 3 ಮತ್ತು 6ರಲ್ಲೂ ಇದೇ ಥರ ಮಾದರಿ ಇದ್ದರೂ ಒಂದು ಜೊತೆ ಸೇರ್ಕೊಳ್ಳುತ್ತೆ, 3 4ರದ್ದು ಮತ್ತೊಂದು ಗಣ ಅಂತ ಒಂದು ಸೇರ್ಕೊಳ್ಳುತ್ತೆ, ಕೊನೆಯ ಅಕ್ಷರ 2ರದ್ದು ಒಂದು ಸೇರ್ಕೊಳ್ಳುತ್ತೆ. ಹೀಗಾಗಿ ಅದಕ್ಕೆ 23 23 ಅಕ್ಷರಗಳು ಬರುತ್ತೆ ಅಂತ ಹೇಳ್ಬೋದು. ಇಲ್ಲಿ ಸೊಗಸು ನೋಡಿ, ಸಾಧಾರಣವಾಗಿ ನಾನು ಅವತ್ತು ನನ್ನ ಹಿಂದಿನ ಒಂದೆರಡು ಸಂಚಿಕೆಯಲ್ಲಿ ಹೇಳಿದಾಗ ಪ್ರಾಯಶಃ ಈ ಗಮಕದ್ದು ಒಂದು ರೀತಿ ಸುಲಭದ ಬಗ್ಗೆ ಮಾತಾಡಬೇಕು ಅಂದರೆ ಅದಕ್ಕೆ ತಾಳದ ಗೋಜಲಿಲ್ಲ, ಭಾವನೆಗಳೇ ಮುಖ್ಯ, ರಾಗ ಮುಖ್ಯ, ಅದರಲ್ಲಿ ಎಲ್ಲ ಥರ ಭಾವನೆಗಳನ್ನು ತರಿಸ್ಬೋದು. ಸೊ ಒಂದು ಶಾಸ್ತ್ರೀಯ ಸಂಗೀತದ ಚೌಕಟ್ಟಿನಲ್ಲಿ ಇರುವಂಥ ಒಂದು ತಾಳದ ಬಿಗಿತ ಅನ್ನೋದಿಲ್ಲ ಅಂತ ಹೇಳಿದೆ. ಇಲ್ಲಿ ಸೊಗಸು ನೋಡಿ, ನಾನು ಪದೇ ಪದೇ ಈ ಪದಾನ ಹೇಳ್ತೀನಿ, ಯಾಕೆಂದರೆ ಸುಮ್ಮನೆ ಒಂದು ಪದ್ಯ ಅನ್ನೋದಕ್ಕೂ ಈ ಪದ್ಯದಲ್ಲಿ ಇಷ್ಟೆಲ್ಲ ಒಂದು ಶಾಸ್ತ್ರೀಯ ಚೌಕಟ್ಟಿನಲ್ಲಿ ಪದ್ಯ ರಚಿತವಾಗಿದೆ ಅನ್ನೋದು ನಿಜವಾಗ್ಲೂ ಸೊಗಸು ಅಂತ ಅನ್ಸೋದಿಲ್ಲ ನಿಮಗೆ. ಅದೇ ರೀತಿಯಲ್ಲಿ ಇದನ್ನೇ ನೋಡಿದ್ರೂ ಸಹ ಈಗ ಸಂಗೀತಗಾರರಿಗೆ ಈ 3 4 3 4 ನೋಡ್ತಿದ್ದಂಗೆನೆ ಓಹ್ ಇದೊಂಥರ ಛಾಪು ಇದ್ದಂಗಿದೆ, ತ ಕಿಟ್ಟ ತಕ್ಕ ದಿನ ತ ಕಿಟ್ಟ ತಕ್ಕ ದಿನ, ಅವ್ರು ನೋಡ್ತಿದ್ದಂಗೆ ಅವ್ರಿಗೆ ಮುಂದೆ ನಾವು ಅವ್ರಿಗೆ ಹೆಚ್ಚಿಗೆ ಹೇಳೋದೇ ಬೇಡಿ, ಓಹೋ ಇದೇನು 3 4 7, ಓ ಇದೇನು ಅದು 7ಕ್ಕೆ ಏನು ಹೇಳಿ ಸಂಕೀರ್ಣ ಅಲ್ಲ, ಇರಲಿ ಛಾಪು ತಾಳ ಅದಕ್ಕೆ ಹೇಳ್ತೀರಿ. ಹಾಗಾಗಿ ಈ 3 4 3 4ರದ್ದು ಒಂದು ಚೌಕಟ್ಟಿದೆಯಲ್ಲ, ಇದನ್ನು ಸಂಗೀತಕ್ಕೆ ಅಳವಡಿಸಬಹುದು ಅಂತ ಅವರ ಮನಸ್ಸಿಗೆ ಬರುತ್ತೆ. ಪ್ರಾಯಶಃ ಇದನ್ನು ಇವತ್ತು ನನಗೆ ತಿಳಿದ ಮಟ್ಟಿಗೆ, ನಾನೇನು ತುಂಬ ಹಾಡುಗಾರ ಅಂತಲ್ಲ, ಸುಮ್ಮನೆ ಈ ಸೊಗಸು ಈ ರೀತಿಯಾಗಿ ನಾವು ಒಂದು ತಾಳದ ಚೌಕಟ್ಟು ಅಂತ ಇಟ್ಕೊಂಡು ಹಾಡಿದ್ರೆ ಹೆಂಗಿರಬಹುದು, ಅದು ಇಟ್ಕೊಳ್ಳದೆ ಸಾಧಾರಣವಾಗಿ ಗಮಕದಲ್ಲಿ ಹಾಡಿದ್ರೆ ಹೇಗಿರುತ್ತೆ, ಇದೆರಡನ್ನೂ ಸಹ ಸುಮ್ಮನೆ ನಿಮಗೆ ಈಗ ಹೇಳ್ಬಿಟ್ಟು ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಈಗ ಒಂದು ಸ್ವಲ್ಪ ಹಾಡು ತೋರಿಸ್ತೀನಿ. ಈಗ ಪ್ರಾಯಶಃ ಇಲ್ಲಿವರೆಗೂ ನಿಮಗೆ ಈ ಭಾಮಿನಿ ಷಟ್ಪದಿಯ ಒಂದು ವೈಶಿಷ್ಟ್ಯ ಏನು, ಕುಮಾರವ್ಯಾಸ ರಚಿಸಿರುವಂಥ ಅಷ್ಟು ಪದ್ಯಗಳನ್ನು ಸಹ ಇಂತಹ ಒಂದು ಶಾಸ್ತ್ರೋಕ್ತವಾದ ನೆಲೆಯಲ್ಲಿ ಅಷ್ಟು ಅದ್ಭುತವಾಗಿ ಎಲ್ಲ ಭಾವನೆಗಳನ್ನು ತುರುಕಿದ್ದಾನೆ. ಯಾವುದೇ ಒಂದು ರೀತಿ ಯಾವುದೇ ಪದ್ಯದಲ್ಲೂ ಸಹ ಒಂದು ಶಾಸ್ತ್ರವೂ ಸಹ ಅದು ಅಲಗಾಡ್ದಂಗೆ ಅದನ್ನು ನೋಡ್ಕೊಂಡಿದ್ದಾನೆ ಅಂತ ಅನ್ನೋದು ವಿಶಿಷ್ಟ ಕನ್ನಡದ ಒಂದು ಸೊಗಸು ಅಂತ ಅನ್ಸೋದಿಲ್ಲ ನಿಮಗೆ.